ಮೊದಲನೇ ಪ್ರಶ್ನೆ, ಹಾವಿನ ವಿಷದ ಬಣ್ಣ ಯಾವುದು? ಎ ಕಪ್ಪು, ಬಿ ಹಳದಿ, ಸಿ ನೀಲಿ, ಡಿ ಕೆಂಪು. ಉತ್ತರ ಬಿ ಹಳದಿ. ಎರಡನೇ ಪ್ರಶ್ನೆ, ಯಾವುದನ್ನು ಹೆಚ್ಚು ತೆಗೆದುಕೊಳ್ಳುವುದರಿಂದ ತೂಕ ಹೆಚ್ಚಾಗುತ್ತದೆ? ಎ ಟೀ, ಬಿ ಎಳೆನೀರು, ಸಿ ಮಜ್ಜಿಗೆ, ಡಿ ನಿಂಬೆ ರಸ. ಉತ್ತರ ಎ ಟೀ. ಮೂರನೇ ಪ್ರಶ್ನೆ, ಯಾವ ಪದಾರ್ಥ ತಿಂದ ನಂತರ ಎಳೆನೀರು ಕುಡಿದರೆ ಮಧುಮೇಹ ಬರುವ ಸಾಧ್ಯತೆ ಇದೆ? ಎ ಸಿಹಿ ತಿಂಡಿಗಳು, ಬಿ ಕಡಲೆಕಾಯಿ, ಸಿ ಐಸ್ ಕ್ರೀಮ್, ಡಿ ಹಣ್ಣುಗಳು. ಉತ್ತರ ಎ ಸಿಹಿ ತಿಂಡಿಗಳು. ನಾಲ್ಕನೇ ಪ್ರಶ್ನೆ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿರುವವರು ತಿನ್ನಬಾರದ ಹಣ್ಣು ಯಾವುದು? ಎ ಆರೆಂಜ್, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಆಪಲ್. ಉತ್ತರ ಬಿ ಪಪ್ಪಾಯಿ. ಐದನೇ ಪ್ರಶ್ನೆ, ಯಾವ ಆಹಾರವು ಚರ್ಮದ ಸೌಂದರ್ಯವನ್ನು ಸುಧಾರಿಸುತ್ತದೆ? ಎ ನಿಂಬೆಹಣ್ಣು, ಬಿ ಪಪ್ಪಾಯಿ, ಸಿ ಕ್ಯಾರೆಟ್, ಡಿ ಈರುಳ್ಳಿ. ಉತ್ತರ ಎ ನಿಂಬೆಹಣ್ಣು. ಆರನೇ ಪ್ರಶ್ನೆ, ಮೇಕೆಯ ಸರಾಸರಿ ಜೀವಿತಾವಧಿ ಎಷ್ಟು? ಎ ಹದಿನಾಲ್ಕು ವರ್ಷ, ಬಿ ಹದಿನೇಳು ವರ್ಷ, ಸಿ ಹತ್ತೊಂಬತ್ತು ವರ್ಷ, ಡಿ ಹತ್ತು ವರ್ಷ. ಉತ್ತರ ಎ ಹದಿನಾಲ್ಕು ವರ್ಷ. ಏಳನೇ ಪ್ರಶ್ನೆ, ಯಾವ ದೇಶದಲ್ಲಿ ಕ್ಯೂ ಆರ್ ಕೋಡ್ ಅನ್ನು ಸಮಾಧಿಯ ಮೇಲೆ ಇಟ್ಟಿದ್ದಾರೆ? A Japan, B India, C Brazil, D Afghanistan. ಉತ್ತರ ಎ ಜಪಾನ್. ಎಂಟನೇ ಪ್ರಶ್ನೆ, ಹೆಚ್ಚು ಕೋಳಿ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಎ ಹೃದಯಾಘಾತ, ಬಿ ಮಲಬದ್ಧತೆ, ಸಿ ಕ್ಯಾನ್ಸರ್, ಡಿ ಸಕ್ಕರೆ. ಉತ್ತರ ಬಿ ಮಲಬದ್ಧತೆ. ಒಂಬತ್ತನೇ ಪ್ರಶ್ನೆ, ಇಡೀ ಪ್ರಪಂಚದಲ್ಲಿ ಅತ್ಯಂತ ವಿಷಕಾರಿ ಹಾವು ಯಾವುದು? ಎ ಹೆಬ್ಬಾವು, B king cobra, C anaconda, D viper. ಉತ್ತರ ಬಿ ಕಿಂಗ್ ಕೋಬ್ರಾ. ಹತ್ತನೇ ಪ್ರಶ್ನೆ, ಯಾವ ವಸ್ತುವು ನೀರಿನ ಮೇಲೆ ತೇಲುತ್ತದೆ? ಎ ಉಪ್ಪು, ಬಿ ತೈಲ, ಸಿ ಹಾಲು, ಡಿ ಯಾವುದೂ ಅಲ್ಲ. ಉತ್ತರ ಬಿ ತೈಲ. ಹನ್ನೊಂದನೇ ಪ್ರಶ್ನೆ, ಈ ಗಿಡ ನಿಮ್ಮ ಮನೆಯಲ್ಲಿದ್ದರೆ ಸಿರಿ ಸಂಪತ್ತು ಗ್ಯಾರಂಟಿ. ಎ ಬಿದಿರಿನ ಮರ, B snake plant, C Ashoka ಮರ, ಡಿ ಮನಿ ಪ್ಲಾಂಟ್.
ಉತ್ತರ ಡಿ ಮನಿ ಪ್ಲಾಂಟ್. ಹನ್ನೆರಡನೇ ಪ್ರಶ್ನೆ, ಯಾವ ಎಲೆ ಸೊಪ್ಪು ತಿನ್ನುವುದರಿಂದ ದೇಹದ ಉಷ್ಣತೆ ಕಡಿಮೆ ಮಾಡುತ್ತದೆ? ಎ ಅಣ್ಣಿ ಸೊಪ್ಪು, ಬಿ ಪಾಲಕ್ ಸೊಪ್ಪು, ಸಿ ರಾಜಗಿರಿ ಸೊಪ್ಪು, ಡಿ ಪುಂಡಿ ಪಲ್ಯ. ಉತ್ತರ ಬಿ ಪಾಲಕ್ ಸೊಪ್ಪು. ಹದಿಮೂರನೇ ಪ್ರಶ್ನೆ, ಭಾರತದಲ್ಲಿ ಮಾತ್ರ ಕಂಡುಬರುವ ಅಂತಹ ಲೋಹ ಯಾವುದು? ಎ ಚಿನ್ನ, ಬಿ ವಜ್ರ, ಸಿ ತಾಮ್ರ, ಡಿ ಅಭ್ರಕ. ಉತ್ತರ ಡಿ ಅಭ್ರಕ. ಹದಿನಾಲ್ಕನೇ ಪ್ರಶ್ನೆ, ಪ್ರತಿದಿನ ಯಾವ ಹಣ್ಣು ತಿನ್ನುವುದರಿಂದ ಜನ್ಮದಲ್ಲಿ ಹೃದಯಾಘಾತ ಬರುವುದಿಲ್ಲ? ಎ ದಾಳಿಂಬೆ, ಬಿ ಕಿತ್ತಳೆ ಹಣ್ಣು, ಸಿ ಬಾಳೆಹಣ್ಣು, ಡಿ ಮೋಸಂಬಿ ಹಣ್ಣು. ಉತ್ತರ ಸಿ ಬಾಳೆಹಣ್ಣು. ಹದಿನೈದನೇ ಪ್ರಶ್ನೆ, ಯಾವ ಪ್ರಾಣಿಯು ಪ್ರತಿಯೊಂದು ವಸ್ತುವನ್ನು ಎರಡು ಪಟ್ಟು ದೊಡ್ಡದಾಗಿ ನೋಡುತ್ತದೆ? ಎ ಆನೆ, ಬಿ ಸಿಂಹ, ಸಿ ಹಸು, ಡಿ ಕುದುರೆ. ಉತ್ತರ ಎ ಆನೆ.
ಆರೋಗ್ಯಕರ ಮೂತ್ರಪಿಂಡಗಳಿಗೆ ಯಾವುದು ಪ್ರಯೋಜನಕಾರಿ? ಎ ನಿಂಬೆ, ಬಿ ಮೆಣಸು, ಸಿ ಬೆಳ್ಳುಳ್ಳಿ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ. ಹೋಮಿಯೋಪತಿ ಚಿಕಿತ್ಸೆಯು ಯಾವ ದೇಶದಲ್ಲಿ ಮೊದಲು ಪ್ರಾರಂಭವಾಯಿತು? A Germany, B Italy, C France, D Canada. ಉತ್ತರ ಎ ಜರ್ಮನಿ. ಯಾವ ಹಣ್ಣು ಜ್ಞಾಪಕ ಶಕ್ತಿಯನ್ನು ಸುಧಾರಿಸುತ್ತದೆ? ಎ ಬೆರ್ರಿ ಹಣ್ಣುಗಳು, ಬಿ ಪೇರಳೆ ಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಿತ್ತಳೆ. ಉತ್ತರ ಎ ಬೆರ್ರಿಗಳು. ಯಾವ ಹಕ್ಕಿ ತನ್ನ ಜೀವನದಲ್ಲಿ ಒಂದೇ ಮೊಟ್ಟೆ ಇಡುತ್ತದೆ? ಎ ಹದ್ದು, ಬಿ ಮೈನಾ, ಸಿ ಉಷ್ಣಪಕ್ಷಿ, ಡಿ ಗಿಳಿಗಳು. ಉತ್ತರ ಎ ಹದ್ದು. ಯಾವ ಹಣ್ಣು ತಿಂದರೆ ನಮ್ಮ ದೇಹದಲ್ಲಿನ ಕೀಲು ನೋವು ನಿವಾರಣೆಯಾಗುತ್ತದೆ? ಎ ಬೆರ್ರಿಗಳು, ಬಿ ಪೇರಳೆ ಹಣ್ಣು, ಸಿ ಮಾವಿನ ಹಣ್ಣು, ಡಿ ಕಿತ್ತಳೆ. ಉತ್ತರ ಎ ಬೆರ್ರಿಗಳು. ಕೂಲ್ ಡ್ರಿಂಕ್ಸ್ ಸೇವನೆಯಿಂದ ಯಾವ ರೋಗ ಬರುತ್ತದೆ? ಎ ಕ್ಯಾನ್ಸರ್, ಬಿ ಮಧುಮೇಹ, C asthma, D allergy.
ಉತ್ತರ ಬಿ ಮಧುಮೇಹ. ತಿನ್ನುವ ಮೊದಲು ಯಾವುದು ತಿನ್ನುವುದರಿಂದ ಹೊಟ್ಟೆಯಲ್ಲಿ ಗ್ಯಾಸ್ ಬರುವುದಿಲ್ಲ? ಎ ನೀರು, ಬಿ ಹಾಲು, ಸಿ ತುಪ್ಪ, ಡಿ ಮೊಸರು. ಉತ್ತರ ಎ ನೀರು. ಪ್ರತಿದಿನ ಎಷ್ಟು ನಿಮಿಷಗಳ ಕಾಲ ಓಡುವುದು ಆರೋಗ್ಯಕರ? ಎ ಐದು ನಿಮಿಷಗಳು, ಬಿ ಹತ್ತು ನಿಮಿಷಗಳು, ಸಿ ಹದಿನೈದು ನಿಮಿಷಗಳು, ಡಿ ಮೂವತ್ತು ನಿಮಿಷಗಳು. ಉತ್ತರ ಬಿ ಹತ್ತು ನಿಮಿಷಗಳು. ನಿಯಮಿತವಾಗಿ ಯಾವ ಹಣ್ಣನ್ನು ತಿನ್ನುವುದರಿಂದ ಚರ್ಮದ ಕಾಂತಿ ಹೆಚ್ಚುತ್ತದೆ? ಎ ಪಪ್ಪಾಯಿ, ಸಿ ಬಾಳೆಹಣ್ಣು, ಸಿ ಮಾವು, ಡಿ ಸೇಬು. ಉತ್ತರ ಎ ಪಪ್ಪಾಯಿ. ಮೀನು ತಿಂದ ನಂತರ ಹಾಲು ಕುಡಿದರೆ ಏನಾಗುತ್ತದೆ? ಎ ಅಲರ್ಜಿ, ಬಿ ಮಧುಮೇಹ, ಸಿ ಕಾಮಾಲೆ, ಡಿ ಅಜೀರ್ಣ. ಉತ್ತರ ಎ ಅಲರ್ಜಿ. ನೆಲದ ಮೇಲೆ ಮಲಗುವುದರಿಂದ ಯಾವ ಕಾಯಿಲೆಯಿಂದ ರಕ್ಷಿಸಬಹುದು? ಎ ಕಿಡ್ನಿ ರೋಗ, ಸಿ ಯಕೃತ್ತಿನ ರೋಗ, ಸಿ ಕಾಮಾಲೆ ರೋಗ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಯಾವ ಎರಡು ಆಹಾರಗಳು ಒಟ್ಟಿಗೆ ತಿಂದರೆ ಹೊಟ್ಟೆ ನೋವನ್ನು ಉಂಟುಮಾಡುತ್ತದೆ? ಎ ಮೊಟ್ಟೆ ಹಾಲು, ಬಿ ಟೊಮೆಟೊ ಸೌತೆಕಾಯಿ, ಸಿ ಸೇಬು ಬಾಳೆಹಣ್ಣು, ಡಿ ಮೀನು ಮಾಂಸ. ಉತ್ತರ ಬಿ ಟೊಮೆಟೊ ಸೌತೆಕಾಯಿ. ಯಾವ ತರಕಾರಿ ತಿಂದರೆ ತಲೆ ಕೂದಲು ಬೇಗ ದಪ್ಪವಾಗುತ್ತದೆ? ಎ ಪಾಲಕ್ ಸೊಪ್ಪು, B beetroot, C carrot, D ಎಲೆಕೋಸು. ಉತ್ತರ ಎ ಪಾಲಕ್ ಸೊಪ್ಪು. ಯಾವ ಹಣ್ಣು ತಿಂದರೆ ನಮ್ಮ ದೇಹದಲ್ಲಿನ ಕೀಲು ನೋವು ನಿವಾರಣೆ ಆಗುತ್ತದೆ? ಎ ಪಪ್ಪಾಯಿ, ಬಿ ಬಾಳೆಹಣ್ಣು, ಸಿ ಮಾವು, ಡಿ ಸೇಬು. ಉತ್ತರ ಎ ಪಪ್ಪಾಯಿ. ಯಾವ ಹಕ್ಕಿ ವೇಗವಾಗಿ ಹಾರಬಲ್ಲದು? ಎ ಹದ್ದು ಹಕ್ಕಿ, ಬಿ ಗುಬ್ಬಚ್ಚಿ ಹಕ್ಕಿ, ಸಿ ಮೈನಾ, ಡಿ ಪೆರೆಗ್ರಿನ್ ಫ್ಯಾಲ್ಕನ್. ಉತ್ತರ ಡಿ ಪೆರೆಗ್ರಿನ್ ಫಾಲ್ಕನ್. ಯಾವ ಅಕ್ಕಿ ವೇಗವಾಗಿ ತೂಕ ಇಳಿಸಿಕೊಳ್ಳಲು ಏನು ತಿನ್ನಬೇಕು? ಎ ಬೇಯಿಸಿದ ಅಕ್ಕಿ, ಬಿ ಕಂದು ಅಕ್ಕಿ, ಸಿ ಬಾಸ್ಮತಿ ಅಕ್ಕಿ, ಡಿ ಬಿಳಿ ಅಕ್ಕಿ. ಉತ್ತರ ಡಿ ಕಂದು ಅಕ್ಕಿ.